ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ನಾವು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೊರಟಾಗ ಶ್ರೀ ಲಕ್ಷ್ಮೀ ನರಸಿಂಹ ಎಂಬ ಭಗವಂತನ ರೂಪವನ್ನು ಚಿಂತನೆ ಮಾಡಬೇಕು. ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಅನುಗ್ರಹವನ್ನು ಪ್ರಾರ್ಥಿಸಬೇಕು. ಹಾಗೂ ಮನೆಯ ಹೊಸ್ತಲಿನಿಂದ ಹೊರಗಡೆ ಕಾಲು ಇಡಬೇಕಾದರೆ ಎಡಗಾಲನ್ನು ಮೊದಲು ಇಡಬೇಕು, ಮನೆಯಿಂದ ಬಲಗಾಲನ್ನು ಕೊನೆಯಲ್ಲಿ ತೆಗೆಯಬೇಕು. ಹಾಗೆ ಮನೆಯ ಒಳಗಡೆ ನಾವು ಪ್ರವೇಶ ಮಾಡಬೇಕಾದ್ರೆ ಬಲಗಾಲನ್ನು ಮೊದಲು ಹೊಸ್ತಿಲಿನ ಒಳಗಡೆ ಇಟ್ಟು ಅನಂತರ ಎಡಗಾಲನ್ನು ಮನೆಯ ಒಳಗಡೆ ಇಡಬೇಕು. ಮನೆಯಿಂದ ನಾವು ಹೊರಗಡೆ ಹೊರಟಾಗ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ ನಮಗೆ ತುಂಬ ಮುಖ್ಯ. ಯಾವುದೇ ಆಪತ್ತುಗಳು ಬರಬಾರದು ಹಾಗೂ ನಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗಬೇಕು. ಅದಕ್ಕೋಸ್ಕರ ಲಕ್ಷ್ಮೀ ನರಸಿಂಹಸ್ವಾಮಿಯ ಪೂರ್ಣಾನುಗ್ರಹವನ್ನು ನಾವು ಅಪೇಕ್ಷಿಸಬೇಕು. ಅದರಂತೆ ಮನೆಯ ಒಳಗಡೆ ನಾವು ಬರಬೇಕಾದ್ರೆ ಮನೆಯಲ್ಲಿ ಶಾಂತಿ ನೆಮ್ಮದಿಗಳ ಜೊತೆಯಲ್ಲಿ ನಮ್ಮ ಜ್ಞಾನವು ಅಭಿವೃದ್ಧಿ ಆಗಬೇಕು, ಸಾಧನೆಯು ಹೆಚ್ಚಾಗಬೇಕು. ಅದಕ್ಕೋಸ್ಕರ ಭಗವಂತನ ಅವತಾರವಾದ ಲಕ್ಷ್ಮೀ ಹಯಗ್ರೀವ ಎಂಬ ರೂಪವನ್ನು ಚಿಂತನೆ ಮಾಡಬೇಕು. ಹೀಗೆ ನಾವು ಮನೆಯ ಹೊರಗಡೆ ಹೋಗಬೇಕಾದ್ರೆ ಹಾಗೂ ಮನೆಯ ಒಳಗಡೆ ಬರಬೇಕಾದ್ರೆ ಲಕ್ಷ್ಮೀ ನರಸಿಂಹ ಹಾಗೂ ಲಕ್ಷ್ಮೀ ಹಯಗ್ರೀವ ಎಂಬ ಭಗವಂತನ ಎರಡು ರೂಪಗಳ ಚಿಂತನೆಯನ್ನು ನಮ್ಮ ಜೀವನ ಶೈಲಿಯನ್ನಾಗಿ ಅಳವಡಿಸ್ಕೊಳ್ಬೇಕು. ಏನು ಒಂದು ಸೆಕೆಂಡ್ ಕೆಲಸ ಅಷ್ಟೇ. ಆ ಒಂದು ಸೆಕೆಂಡ್ನಲ್ಲಿ ನೀವು ಆ ಭಗವಂತನ ಸ್ಮರಣೆಯನ್ನು ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ ಹಾಗೂ ಮನೆಯಲ್ಲಿ ಶಾಂತಿಯೂ ಕೂಡ ಉಂಟಾಗುತ್ತೆ. ಈ ಒಂದು ಅದ್ಭುತವಾದ ವಿಚಾರವನ್ನು ತಿಳಿದುಕೊಂಡು ಇದರಂತೆ ನೀವು ಅನುಷ್ಠಾನ ಮಾಡಿ. ಪ್ರಕೃತ ಮಾರ್ಚ್ ಆರನೆಯ ತಾರೀಕು ರೋಹಿಣಿ ನಕ್ಷತ್ರ ಇದ್ದಾಗ ಗುರುವಾರದಂದು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿವಸ ಗುರುರಾಯರ ವರ್ಧಂತಿ ಮಹೋತ್ಸವ, ಅವರ ಜನ್ಮದಿನದ ಮಹೋತ್ಸವ. ಅದಕ್ಕೋಸ್ಕರ ನಾವು ಗುರುರಾಯರ ಭಕ್ತರಿಗೆ ಪುನಃ ಒಂದು ಅವಕಾಶವನ್ನು ಇಲ್ಲಿ ನೀಡ್ತಾ ಇದ್ದೀವಿ. ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಒಂದು ಸಾವಿರ ದೇಣಿಗೆಯನ್ನು ನೀಡ್ತಾರೋ ಅಂತಹವರಿಗೆ ಅವತ್ತಿನ ದಿವಸ ಪ್ರಸಾದ ರೂಪದಲ್ಲಿ ಅವರಿಗೆ ಮಂತ್ರಾಕ್ಷತೆಯ ಜೊತೆಯಲ್ಲಿ ಕೊರಿಯರ್ ಮೂಲಕ ಪ್ರಸಾದವನ್ನು ಕಳಿಸಲಾಗುತ್ತೆ. ಈ ಹಿಂದೆ ರಾಯರ ಆರಾಧನೆಯ ಸಂದರ್ಭದಲ್ಲೂ ಕೂಡ ಇದೇ ಒಂದು ಯೋಜನೆಯನ್ನು ಹೇಳಿದಾಗ ಸುಮಾರು ನೂರಾರು ಮಂದಿ ಭಕ್ತರು ನಮಗೆ ದೇಣಿಗೆಯನ್ನು ನೀಡಿದರು. ಅದೇ ಹಣದಲ್ಲಿ ನಾವು ಈಗಾಗಲೇ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಜಾಗವನ್ನು ಕೂಡ ಖರೀದಿ ಮಾಡಿದ್ದೀವಿ. ಮತ್ತಷ್ಟು ಜಾಗವನ್ನು ಖರೀದಿ ಮಾಡಬೇಕಾಗಿದೆ, ಇನ್ನೂ ಅರ್ಧದಷ್ಟು ಜಾಗವನ್ನು ಖರೀದಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲ ಭಕ್ತರ ಸಹಕಾರ ಬೇಕಾಗಿದೆ. ತಾವು ಮುಕ್ತ ಮನಸ್ಸಿನಿಂದ ವಿಶಾಲ ಭಾವನೆಯಿಂದ ಒಂದು ಸಾವಿರ ದೇಣಿಗೆಯನ್ನು ನಮ್ಮ ಸಂಸ್ಥೆಗೆ ನೀಡಿದ್ರೆ ಅದು ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ದೊಡ್ಡ ಶಕ್ತಿಯಾಗುತ್ತೆ ಹಾಗೂ ನೀವು ಕೂಡ ರಾಯರ ಸೇವೆಯನ್ನು ಮಾಡಿದಂತೆ ಆಗುತ್ತೆ. ಅದು ಶಾಶ್ವತವಾದ ಫಲವನ್ನು ನಿಮಗೆ ಕೊಡುತ್ತೆ ಎಂಬುದಾಗಿ ನಾನು ಗುರುರಾಯರ ಸಮ್ಮುಖದಲ್ಲಿ ಭಕ್ತಿಯಿಂದ ಈ ಮಾ ಮಾತುಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಯಾರು ಏಳೂವರೆ ಸಾವಿರ ಹಣವನ್ನು ದೇಣಿಗೆಯನ್ನಾಗಿ ನೀಡ್ತಾರೋ ಅವರಿಗೆ ಒಂದು ಚದುರಡಿ ಭೂದಾನ ಸೇವೆಯ ಫಲವನ್ನು ಗುರುರಾಯರು ಕರುಣಿಸ್ತಾರೆ. ವಿಶೇಷವಾದ ಸಾಧನಾನುಷ್ಠಾನವು ಅವರಿಂದ ನಡೆಯುತ್ತೆ. ಹಾಗೂ ಗುರುರಾಯರ ನೂರು ನಾಮಲೇಖನ ಪುಸ್ತಕಗಳನ್ನು ಕೂಡ ನಾವು ಅವರಿಗೆ ಪ್ರಸಾದದ ಜೊತೆಯಲ್ಲಿ ಉಚಿತವಾಗಿ ಕಳಿಸ್ತೀವಿ ಎಂಬುದಾಗಿಯೂ ಕೂಡ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕಾಗಿದೆ. ಅದಕ್ಕೋಸ್ಕರ ಭೂಮಿಯನ್ನು ಖರೀದಿ ಮಾಡಬೇಕಾಗಿದೆ. ಈಗಾಗಲೇ ಕೇವಲ ಅರ್ಧದಷ್ಟು ಮಾತ್ರ ಭೂಮಿ ಖರೀದಿಯಾಗಿದೆ, ಇನ್ನೂ ಅರ್ಧದಷ್ಟು ಭೂಮಿ ಖರೀದಿ ಆಗಬೇಕಾಗಿದೆ. ಅದಕ್ಕೋಸ್ಕರ ದಾನಿಗಳು ಮುಕ್ತ ಮನಸ್ಸಿನಿಂದ ಮುಂದೆ ಬಂದು ರಾಯರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ ಹಾಗೂ ನಮಗೂ ಕೂಡ ಅದರಿಂದ ಪರಮ ಉಪಕಾರವಾಗುತ್ತೆ. ಒಂದು ಸಾವಿರ ಕೋಟಿ ಶ್ರೀರಾಘವೇಂದ್ರ ಎಂಬ ಮಂತ್ರದ ಸಂಸ್ಥಾಪನೆಯ ಕನಸನ್ನು ಹೊಂದಿರುವ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಕೇವಲ ನಿಮ್ಮಿಂದ ಮಾತ್ರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ಇದರಲ್ಲಿ ಬೇರೆ ಯಾವ ಕಮರ್ಷಿಯಲ್ ಆ್ಯಕ್ಟಿವಿಟಿ ಇರಲ್ಲ. ಕೇವಲ ಇದು ಧ್ಯಾನ ಕೇಂದ್ರ, ಲೇಖನ ಕೇಂದ್ರ ಹಾಗೂ ಭಕ್ತರ ಭಕ್ತಿಯ ತಾಣ ಕೇಂದ್ರ. ಈ ರೀತಿಯಲ್ಲಿ ಕನಸನ್ನು ಕಂಡಿರುವ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ನಿಮ್ಮ ಸಹಕಾರವನ್ನು ಮತ್ತೊಮ್ಮೆ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ. ರಾಘವೇಂದ್ರ ಸ್ವಾಮಿಗಳ ವರ್ಧಂತಿಯ ಮಹೋತ್ಸವದ ಸಂದರ್ಭದಲ್ಲಿ ನಿಮ್ಮ ಕೈಲಾದ ಸೇವೆಯನ್ನು ಈ ಮೂಲಕ ನೀವು ಸಲ್ಲಿಸಿ ತನ್ಮೂಲಕ ಗುರುರಾಯರ ಕೃಪೆಗೆ ನೀವು ಪಾತ್ರರಾಗಿರಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ದೇಣಿಗೆ ಸಲ್ಲಿಸುವವರು double eight six one nine eight three five two six ಈ ನಂಬರ್ಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.